ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪಾಲಕ್ ಸೊಪ್ಪಿನಲ್ಲಿ ಪಪ್ಪುನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಆಂಧ್ರ ಸ್ಟೈಲ್ ಬಿಸಿ ಅನ್ನಕ್ಕೆ ಹಾಗೆ ಮುದ್ದೆಗೆ ತುಂಬಾ ಚೆನ್ನಾಗಿರತ್ತೆ. ಲೇಟ್ ಮಾಡದೆ ಕಡಿಮೆ ಸಮಯದಲ್ಲಿ ರೆಡಿಯಾಗುವಂತಹ ರುಚಿಯಾದ ಆರೋಗ್ಯಕರವಾದ ಈ ಪಾಲಕ್ ಪಪ್ಪುನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ಈ ರೀತಿ ಒಂದು ಕುಕ್ಕರ್ ತಗೊಂಡದ್ರಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಒಂದು ಕಪ್ ಆಗುವಷ್ಟು ತೊಗರಿಬೇಳೆ ಹಾಕೊಳ್ಳಿ. ನೋಡಿ, ಒಂದಿಷ್ಟು ತೊಗರಿಬೇಳೆ ಹಾಕೊಂಡು ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ನಂತರ ಇದಕ್ಕೆ ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಮೆಣಸಿನಕಾಯಿ, ಹಾಗೆ ಒಂದೆರಡು ಮೀಡಿಯಂ ಸೈಜಿಂದ ಟೊಮೊಟೊ ಹಣ್ಣು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಮತ್ತೆನೆ ಒಂದು ಒಂದು ಕಟ್ಟ ಆಗುವಷ್ಟು ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಬೇಕು. ನಾನಿಲ್ಲಿ ಇವತ್ತು ಪಾಲಕ್ ಸೊಪ್ಪನ್ನ ಹಾಕಿ ಮಾಡ್ತಾ ಇದ್ದೀನಿ ಅಲ್ವಾ, ಈ ಪಾಲಕ್ ಸೊಪ್ಪಿನ ಬದಲಾಗಿ ನೀವು ಬೇಕು ಅಂತಂದ್ರೆ ದಂಟ್ ಸೊಪ್ಪು ಹಾಗೇನೆ ಮೆಂತ್ಯ ಸೊಪ್ಪು ಈ ತರ ಸೊಪ್ಪಿನಲ್ಲಿ ಕೂಡ ಮಾಡ್ಕೊಳ್ಬೋದು, ಅಥವಾ ಎಲ್ಲಾನು ಸಹ ಮಿಕ್ಸ್ ಮಾಡಿ ಆದ್ರೂ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸೊಪ್ಪು ಜಾಸ್ತಿ ಹಾಕೊಂಡ್ರೆ ಬೇಳೆ ಕೂಡ ಜಾಸ್ತಿ ಹಾಕೊಳ್ಬೇಕು, ಆಗ್ಲೇ ನಮ್ಗೆ ರುಚಿ ತುಂಬಾ ಚೆನ್ನಾಗಿರತ್ತೆ. ಮತ್ತೆ ಕಾಲ್ ಟೀ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ, ಒಂದ್ ಟೀ ಸ್ಪೂನ್ ಆಗುವಷ್ಟು ಸಾಂಬಾರ್ ಪುಡಿ, ಅಥವಾ ಒಂದು ಒಂದ್ ಟೀ ಸ್ಪೂನ್ ಆಗುವಷ್ಟು ನಾರ್ಮಲ್ ಖಾರದ ಪುಡಿ ಬರುತ್ತೆ ಅಲ್ವಾ, ಅದಾದ್ರೂ ಹಾಕೊಳ್ಬೋದು. ಅಥವಾ ನೀವು ಬರೀ ಹಸಿ ಮೆಣಸಿನ್ಕಾಯಿನಲ್ಲೇನೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಬೋದು. ಮತ್ತೆ ರುಚಿಗೆ ತಗ್ಗಷ್ಟು ಉಪ್ಪು, ಹಾಗೆ ಬೇಯುವಷ್ಟು ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಮೂರಿಂದ ನಾಲ್ಕು ವಿಸಿಲ್ ಹಾಕಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು. ಇದು ಬೇಯೋಷ್ಟ್ರಲ್ಲಿ ಈಗ ಒಂದು ಬೌಲಲ್ಲಿ ಸ್ವಲ್ಪ ಹುಣಸೆಹಣ್ಣ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ನಾರ್ಮಲ್ ಆಗಿ ಅವ್ರು ಜಾಸ್ತಿನೇ ಹಾಕೊಳ್ತಾರೆ, ನೀವು ಹಾಕದೆ ಕೂಡ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಅನ್ನಕ್ಕೆ ಮಾಡೋದಾದ್ರೆ ಈ ರೀತಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಾಡಿದ್ರೆ ಚೆನ್ನಾಗಿರತ್ತೆ. ನೋಡ್ಬೋದು, ನಾಲ್ಕು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ. ಅನಂತರ ನೀವು ನೋಡ್ಬೋದು ಚೆನ್ನಾಗಿ ಬೆಂದಿದೆ. ಈಗ ನೀರ್ ಜಾಸ್ತಿ ಇದ್ರೆ ಸ್ವಲ್ಪ ಬಗ್ಸ್ಬಿಟ್ಟು ಅನಂತರ ಇದನ್ನ ಈ ರೀತಿ ನಾವು ಮಸ್ಕೋಬೇಕಾಗತ್ತೆ. ನೀರ್ ಜಾಸ್ತಿ ಇಲ್ಲ ಕಡಿಮೆನೇ ಇದೆ ಅಂದ್ರೆ ಇದೇ ರೀತಿ ನಾವು ಡೈರೆಕ್ಟ್ ಆಗಿ ಮಸ್ಕೋಬಹುದು. ಈ ತರ ನುಣ್ಣದಾಗಿ ಇದನ್ನ ಮಸ್ಕೋಬೇಕಾಗತ್ತೆ. ಸಾರಿಗೆ ಜಾಸ್ತಿ ನೀರ್ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು. ಅನಂತರ ಇದಕ್ಕೆ ನಾವು ಫಸ್ಟ್ ಏನೇ ನೆನೆಸಿ ಇಟ್ಕೊಂಡಿರೋ ಹುಣಸೆಯನ್ನ ಚೆನ್ನಾಗಿ ಕೂಚ್ಬಿಟ್ಟು ಬರೀ ಆ ಹುಣಸೆ ರಸ ಮಾತ್ರ ಹಾಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಇದನ್ನ ಎತ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಕುದಿಯಕ್ಕೆ ಬಿಡಬೇಕು. ಒಂದ್ಸತಿ ಕುದಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆಗ ರುಚಿ ನೋಡ್ಕೊಂಡು ಉಪ್ಪು ಅಥವಾ ಖಾರ ಏನಾದ್ರು ಕಡಿಮೆ ಅಂತ ಅನ್ಸಿದ್ರೆ ಹಾಕೊಳ್ಬಹುದು. ಈ ರೀತಿ ಕುದಿಯಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾಗೇನೆ ಇನ್ನೊಂದ್ ಕಡೆ ನಾವ್ ಇದಕ್ಕೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ಈ ರೀತಿ ಒಂದು ಕಡಾಯಿನಲ್ಲಿ ಒಂದ್ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಬಿಸಿಯಾಗಿದ ನಂತರ ಸಾಸಿವೆ ಹಾಗೆ ಜೀರಿಗೆ, ಮತ್ತೆ ಒಂದ್ ಎರಡು ಮೂರು ಪೀಸ್ ಆಗುವಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಹಾಗೆ ಒಂದ್ ನಾಲ್ಕೈದು ಹಸಿ ಮೆ ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ಇದಕ್ಕೆ ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಇನ್ನೊಂದ್ ಕಡೆ ಚೆನ್ನಾಗಿ ಕುದಿಸ್ಕೊಳ್ತಾ ಇರೋ ಈ ಪಪ್ಪುನ ಎತ್ಕೊಂಡು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಪಾಲಕ್ ಪಪ್ಪು ಅನ್ನೋದು ರೆಡಿ ಆಗ್ಬಿಡತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್. ಈ ತರ ಮಿಸ್ ಮಾಡದೆ ಟ್ರೈ ಮಾಡಿ. ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.